ಚಿಕ್ಕಬಳ್ಳಾಪುರ ನಗರದ ಪ್ರತಿಷ್ಠಿತ ಸೆಂಟ್ ಜೋಸೆಫ್ ಇನ್ಸ್ಟಿಟ್ಯೂಷನ್ನಲ್ಲಿ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಶಾಸಕ ಪ್ರದೀಪ್ ಈಶ್ವರ್ ಅವರು ಭಾಗವಹಿಸಿ ಸಂಭ್ರಮದ ಮೆರುಗನ್ನ ಹೆಚ್ಚಿಸಿದ್ದಾರೆ. ಶಾಲಾ ಆಡಳಿತ ವರ್ಗದವರು ಶಾಸಕ ಪ್ರದೀಪ್ ಈಶ್ವರ್ ಅವರನ್ನ ಶಾಲಾ ಗೌರವಗಳೊಂದಿಗೆ ಬರಮಾಡಿಕೊಂಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರು ಮಾತನಾಡಿ, ಪ್ರತಿಯೊಬ್ಬರ ತಾಯಿ ತಂದೆ ಯೋಚನೆ ಮಾಡುವುದು ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ಮಾತ್ರ. ಮುಂದಿನ ವರ್ಷದಿಂದ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಶಾಲೆಗಳಲ್ಲಿ 8ನೇ ತರಗತಿಯಿಂದ ಐಐಟಿ ನೀಟ್ ಫೌಂಡೇಶನ್ ಕೋರ್ಸ್ ಅನ್ನು ಉಚಿತವಾಗಿ ಪ್ರಾರಂಭಿಸಲಾಗುತ್ತಿದೆ. ಈಗಾಗಲೇ ಅದಕ್ಕೆ ಬೇಕಾದ ಕಾರ್ಯಚಟುವಟಿಕೆಗಳೆಲ್ಲ ಪ್ರಗತಿಯಲ್ಲಿದೆ. ಮೊದಲು ನಿಮ್ಮ ತಾಯಿ ತಂದೆಯನ್ನ ಪ್ರೀತಿಸಿ, ಅವರನ್ನ ಗೌರವಿಸಿ. ಅವರ ಪ್ರೀತಿಯೊಂದಿದ್ದರೆ ನಿಮ್ಮ ಸಾಧನೆಗೆ ಯಾವುದೇ ಅಡ್ಡಿ ಇರುವುದಿಲ್ಲ ಎಂದು ಹೇಳಿ ತಮ್ಮದೇ ಶೈಲಿಯಲ್ಲಿ ವಿದ್ಯಾರ್ಥಿಗಳಿಗೆ ಓದಿನ ಟಿಪ್ಸ್ಗಳನ್ನ ಹೇಳಿದ್ದಾರೆ.
Do or die ಅಂತ ದೊಡ್ಡವರು ಒಂದು ಮಾತು ಹೇಳ್ತಾರೆ, do before you die ಅಂತ. ನಾನ್ ಹೇಳ್ತಾ ಇದ್ದೀನಿ, don't die until you do ಅಂತ. Don't die until you do. ಮನುಷ್ಯನಿಗೆ will power, ಮಾಡ್ತೀನಿ ಅನ್ನೋ ಹಠ, ಎಷ್ಟೇ ಕಷ್ಟ ಬಂದ್ರು ಅಪ್ಪ ಅಮ್ಮನ ಹರ್ಟ್ ಮಾಡಲ್ಲ ಅನ್ನೋ ಡಿಸಿಷನ್. ಇವತ್ತು ಹೇಳ್ತೀನಿ, ಪ್ರದೀಪ್ ಈಶ್ವರ್ ಇವತ್ತು ಲೈಫಲ್ಲಿ ಗೆದ್ದಿದ್ದಾನೆ ಅಂದ್ರೆ because Pradeep Eshwar ಅವನಿಗಿಂತ ಹೆಚ್ಚು ಅವ್ರ ಅಪ್ಪ ಅಮ್ಮನ ಪ್ರೀತಿಸ್ತಾನೆ, ಅದಕ್ಕೆ ಇಷ್ಟು ದೂರ ಬಂದಿದ್ದಾನೆ. ಅಪ್ಪ ಅಮ್ಮನ ಯಾರು ಪ್ರೀತಿಸ್ತಾರೋ ಅವ್ರು ಖಂಡಿತವಾಗೂ ಲೈಫಲ್ಲಿ ಗೆಲ್ತಾರೆ. ನಾನೆಲ್ಲ ಯಂಗ್ಸ್ಟರ್ಸ್ ಹೇಳ್ತಿರ್ತೀನಿ, I used to tell family, FAMILY, father and mother, I love you. That is the meaning of the family. ಹಿಂದಿಯಲ್ಲಿ ಒಂದು ಮಾತಿದೆ, ಜೋ देखने से फर्क नहीं पड़ता, लिखने से फर्क नहीं पड़ता, सुनने से फर्क नहीं पड़ता, सोचने से फर्क पड़ता जिंदगी में. ಥಿಂಕ್, ನೀನೇನಾಗ್ಬೇಕು. ಬಹಳಷ್ಟು ಜನ ಸರ್ ನಾನು MBBS ಮಾಡ್ಬೇಕು ಅಂತಿದ್ದೀನಿ. ನಾನು ಹೇಳ್ತಾ ಇರ್ತೀನಿ, MBBS ಅಂದ್ರೆ ಮಾ ಬಾಪ್ ಕಾ ಬಡಾ ಸಪನಾ ಅಂತ.
MBBS ಅಂದ್ರೆ ಮೇರಾ ಬಾಯ್ ಅವ್ರ ಬಹನೋಂ ಕಾ ಬಡಾ ಸಪನಾ ಅಂತ. ಇವತ್ತು ತುಂಬಾ ಜನ ಹೈಸ್ಕೂಲ್ಸ್ ಅಲ್ಲಿ ಇದ್ದೀರಾ, ಕಾಲೇಜಲ್ಲಿ ಇದ್ದೀರಾ, ಲೈಫಲ್ಲಿ ಪರವಾಗಿಲ್ಲ, ಸೋಲ್ತೀವಿ, ಗೆಲ್ತೀವಿ, ಡಿಪ್ರೆಸ್ ಆಗ್ತೀರಾ. ನಾನೆಲ್ಲ ಹೈಸ್ಕೂಲ್ ಕಾಲೇಜ್ ಸ್ಟೂಡೆಂಟ್ಸ್ ಹೇಳ್ತಾ ಇದ್ದೀನಿ, ಲೈಫಲ್ಲಿ ಡಿಪ್ರೆಸ್ ಆಗಿ ಅಪ್ಪಿ ತಪ್ಪಿ ಕೂಡ ಸೂಸೈಡ್ ಮಾಡ್ಕೊಂತೀವಿ ಅನ್ನೋ ತಾಟಕ್ಕೆ ಬರಬೇಡಿ. ಅಪ್ಪಿ ತಪ್ಪಿ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರೆ ಮತ್ತೆ ಹುಟ್ಟಿದ್ರೆ LKG ಇಂದ ಆಗ್ತಾರೆ, ಹೇಳ್ತಾ ಇದ್ದೀನಿ. ಮತ್ತೆ LKG ಇಂದ ಓದೋದು ತುಂಬಾ ಕಷ್ಟ. ಅದಕ್ಕೆ ಯಾವತ್ತಾದ್ರೂ ಬೇಜಾರಾದ್ರೆ ಇಲ್ಲ ಇಲ್ಲ ಇಲ್ಲ, ಇನ್ ಮುಂದೆ ಓದ್ಕೊಂಡು ಹೋಗೋಣ ಅನ್ಕೋಬೇಕು. ಡಿಪ್ರೆಸ್ ಆಗ್ಬಿಟ್ಟು ಲೈಫಲ್ಲಿ ಯಾವತ್ತಕ್ಕೂ ಡಿಪ್ರೆಸ್ ಆಗ್ಬಾರ್ದು. Suicide is a permanent solution for a temporary problem ಅಂತ. ಯಾವತ್ತಾದ್ರೂ ದೇವ್ರನ್ನ ನೋಡ್ಬೇಕು ಅಂದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಅಡ್ಗೆ ಮನೆಯಲ್ಲಿರೋ ಅಮ್ಮನ್ ನೋಡಿದ್ರು ಸಾಕಮ್ಮ. ಬೆಟ್ಟದ ಮೇಲೆ ಹೋಗಿ ದರ್ಶನ ಮಾಡಿದ್ರೇನೆ ಅಲ್ಲ, ಯಾಕೆಂದ್ರೆ ನಿಮ್ ತಂದೆ ತಾಯಿ ರಿಸ್ಕ್ ಬಹಳ ಇರುತ್ತೆ. ಇವತ್ ನೋಡಿ ನಿಮ್ ತಂದೆ ತಾಯಿ ಸೈಕಾಲಜಿ ಹೆಂಗಿರುತ್ತೆ. ನೀವು ಸ್ಟೇಜ್ ಅಲ್ಲಿ ಡ್ಯಾನ್ಸ್ ಆಡಿ 50 ಜನ ಡ್ಯಾನ್ಸ್ ಆಡ್ತಿದ್ರು, ನಿಮ್ಮ ಅಪ್ಪ ಅಮ್ಮ ನಿನ್ನನ್ ಬಿಟ್ಟು ಅವ್ರು ಯಾರನ್ನೂ ನೋಡಲ್ಲ, ಇನ್ಯಾರನ್ನೂ ನೋಡೋದು ಇಲ್ಲ ಅವರು. ಜನರಲ್ ಹಿಂಗೆ, it's a love and affection towards you. ಬದುಕು ಜಟಕ ಬಂಡಿ ವಿಧಿ ಹದರ ಸಾಹೇಬ ಮದುವೆಗೋ ಮಸಣಕೋ ಮಂಕುತಿಮ್ಮ ಅಂತ 10ನೇ ಕ್ಲಾಸೇ ಓದ್ತಿರೋ DVG ಅವರು ಡಿಗ್ರಿಗೆ ಲೆಸನ್ ಆಗಿ ಹೋಗ್ತಾರೆ. ಲೈಫಲ್ಲಿ will power ಇದ್ರೆ ಯಾರು ಏನ್ ಬೇಕಾದ್ರೂ ಆಗ್ಬೋದು. 150 ರೂಪಾಯಿ ಎತ್ಕೊಂಡು ಚೆನ್ನೈಗೆ ಹೋದಂತ ಕೋನಿದೇವಲ ಶಿವಶಂಕರ ವರಪ್ರಸಾದ್ ಮೆಗಾಸ್ಟಾರ್ ಚಿರಂಜೀವಿ ಆಗ್ತಾರೆ. 4ನೇ ಕ್ಲಾಸ್ ಡಿಸ್ಕಂಟಿನ್ಯೂ ಮಾಡಿದಂತ ನಮ್ಮ ಮುತ್ತುರಾಜ್ ಡಾಕ್ಟರ್ ರಾಜ್ಕುಮಾರ್ ಆಗ್ತಾರೆ. BTS conductor ಆಗಿದ್ದಂತ ಶಿವಾಜಿರಾವ್ ಗಾಯಕ್ವಾಡ್ ಸೂಪರ್ ಸ್ಟಾರ್ ರಜನಿಕಾಂತ್ ಆಗ್ತಾರೆ. ಅಷ್ಟೇ ಯಾಕೆ, ಒಂದು ಬಡತನದಲ್ಲಿ ಹುಟ್ಟಿದಂತ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ನಮ್ಮ ಜಿಲ್ಲೆಯವರು, ಚಿಕ್ಕವೀರ ರಾಜೇಂದ್ರ ಕೃತಿ ಬರೆದು ಜ್ಞಾನಪೀಠ ಪ್ರಶಸ್ತಿವರೆಗೂ ಹೋಗ್ತಾರೆ. ಇವ್ರ ಹಿಂದೆ ಫೋರ್ಸ್ ಮಾಡಿದ್ದೇನ್ ಗೊತ್ತಾ? ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ. That force is needed. Start ಮಾಡಿ. ಬಹಳಷ್ಟು ಜನ ಈ 10th PUC ಅವ್ರಿಗೆ ಒಂದು ಮಾತು ಹೇಳ್ತೀನಿ. ಈ ಒಂದ್ ಮಗು 10th exam ಆದ್ಮೇಲೆ ಅಮ್ಮನ ಕೇಳ್ತಂತೆ, ಅಮ್ಮ ಈ 2-3 ತಿಂಗಳಿಂದ ಮನೇಲಿ ತಿನ್ನಕ್ ತಗೊಳ್ಳೋಣ ಅಂತ ದುಡ್ಡು ಹುಡುಕ್ತಿದ್ದೆ, ಮೊದ್ಲಾದ್ರೆ ನಿನ್ ದುಡ್ಡನ್ನ ಅಕ್ಕಿ ಡಬ್ಬದಲ್ಲಿ ರಾಗಿ ಡಬ್ಬದಲ್ಲಿ ಇಡ್ತಿದ್ದೆ, 2-3 ತಿಂಗಳಿಂದ ಮನೆಯಲ್ಲಿ ಎಲ್ಲಿ ಹುಡುಕಿದ್ರು ದುಡ್ಡು ಸಿಕ್ತಿಲ್ಲ, ದುಡ್ಡು ಎಲ್ಲಿ ಇಡ್ತಿದ್ದೆ ಅಂದ್ರೆ ನೀನ್ ಮನೆಯಲ್ಲಿ ಸರಿಯಾಗಿ ನೋಡ್ತಾ ಇರೋ ವಸ್ತು ಅಂದ್ರೆ ನಿನ್ನ ಟೆಕ್ಸ್ಟ್ ಬುಕ್ ಅಲ್ಲೇ ಇಡ್ತಿದ್ನಮ್ಮ ಅಂತ.
ಇನ್ನು ಚಿಕ್ಕಬಳ್ಳಾಪುರದ ಡಿಡಿಪಿಯು ಅಧಿಕಾರಿಯಾದ ಮರಿಸ್ವಾಮಿ ಅವರು ಮಾತನಾಡಿ, ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಅವರು ಕೊಟ್ಟಿರುವ ಶೈಕ್ಷಣಿಕ ಕೊಡುಗೆಯನ್ನ ಕವಿತೆಯ ಮೂಲಕ ಕೊಂಡಾಡಿದ್ದಾರೆ.
ಆದಂಥ ಪ್ರದೀಪ್ ಈಶ್ವರ್ ಬಗ್ಗೆ ಶಿಕ್ಷಣ ಕ್ಷೇತ್ರಕ್ಕೆ ಮೊದಲ ಆದ್ಯತೆ, ವಿದ್ಯಾರ್ಥಿಗಳಲ್ಲಿ ಹಚ್ಚುತ್ತಿರುವರು ಜ್ಞಾನದ ಜ್ಯೋತಿ, ವಿದ್ಯಾರ್ಥಿಗಳಲ್ಲಿ ಹಚ್ಚುತ್ತಿರುವರು ಜ್ಞಾನದ ಜ್ಯೋತಿ, ಆಗಲಿದೆ ಮುಂದಿನ ವರ್ಷ ಶೈಕ್ಷಣಿಕ ಕ್ರಾಂತಿ, ಆಗಲಿದೆ ಮುಂದಿನ ವರ್ಷ ಶೈಕ್ಷಣಿಕ ಕ್ರಾಂತಿ. ಎಲ್ಲರ ಆರೋಗ್ಯ ತಪಾಸ್, ಎಲ್ಲರ ಆರೋಗ್ಯ ರಕ್ಷಣೆಗೆ ಮಾಡಿರುವರು ಸಿದ್ಧತೆ, ಎಲ್ಲರ ಆರೋಗ್ಯ ರಕ್ಷಣೆಗೆ ಮಾಡಿರುವರು ಸಿದ್ಧತೆ, ಎಲ್ಲರೊಂದಿಗೆ ಸಮಾಲೋಚಿಸಿ ಮಾಡಿರುವರು ಉಚಿತ ಆರೋಗ್ಯ ತಪಾಸಣೆ. ಅದಕ್ಕಾಗಿ ನೀಡಿರುವರು ನಾಲ್ಕು ದಿಕ್ಕುಗಳಿಗೂ ನಾಲ್ಕು ಆಂಬುಲೆನ್ಸು, ಚಿಕ್ಕಬಳ್ಳಾಪುರ ಟೌನಿಗೆ ಮತ್ತೊಂದು ಆಂಬುಲೆನ್ಸು. ಇದು ನಮ್ಮ ಶಾಸಕರ ಬಗ್ಗೆ ನನಗೆ ಅನ್ನಿಸಿದ ರೀತಿಯಲ್ಲಿ ನಾನು ಬರ್ಸ್ಕೊಂಡಿದ್ದೀನಿ.
ವಿದ್ಯಾರ್ಥಿಗಳು ಬಣ್ಣ ಬಣ್ಣದ ಉಡುಗೆಗಳಿಂದ ಮಿಂಚುತ್ತಿದ್ದರು. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದಕ್ಕಿಂತ ಒಂದಂತೆ ಪ್ರೇಕ್ಷಕರ ಮನಸೂರೆಗೊಂಡಿತು. ಇನ್ನು ಶಾಸಕ ಪ್ರದೀಪ್ ಈಶ್ವರ್ ಅವರ ಸೆಲ್ಫಿಗಾಗಿ ವಿದ್ಯಾರ್ಥಿಗಳು, ಪೋಷಕರು ಮುಗಿಬಿದ್ದರು. ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ನಾಯಕನ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಖುಷಿ ಪಟ್ಟರು.
Dear respected Sister Clara and all the faculties of St. Joseph's High School and College, wish you all a Merry Christmas. St. Francis Xavier's Church, Chikkaballapura, to be in the august audience of the presence of MLA Pradeep Eshwar, and also we had the DDPU, Mr. Punisamy, and also with our beloved principal, Sister Udaya Bharati.
Christmas is a Emmanuel, God with us. Christmas is not meant just for me or just for sisters or just for the Christians. Christmas is meant for all. There is no creed, there is no caste, there is no community which celebrates Christmas. So this is a chosen school because if I am talking good English, it might there because whatever I am also and whatever we are trying to be is because of my childhood, my parents, that I am able to speak, I am able to stand here. In the other parts of Karnataka. I take this great opportunity.
ಈ ಸಂದರ್ಭದಲ್ಲಿ ಕಾಲೇಜು ಆಡಳಿತ ಮಂಡಳಿ ವರ್ಗದವರು, ಸಾವಿರಾರು ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ಲಕ್ಷ್ಮೀನಾರಾಯಣ್ ಜೊತೆ ಕಳವಾರ ಅರುಣ್, MMTV news, Chikkaballapur.